ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂದರೆ ಮಂಗಳವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಅಷ್ಟು ಬಾಮ್ಮ ಮೀನಾ ಹೋಗೋಣ ನಾವು ಅಂತ ಹೇಳ್ಬಿಟ್ಟು ಮೀನನ್ನ ಕರ್ಕೊಂಡು ರೂಮಿಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆಗ ಶಾಂತಿ ಅವರಿಬ್ಬರನ್ನು ದೂಡ್ತಾಳೆ ಹಿಂದಕ್ಕೆ ಹೋಗ್ದಿಲ್ದಂಗೆ. ಆಗ ಮೀನಾ ಹಾಗೆ ಸೂರ್ಯಗೆ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಹಿಂದೆ ತಳ್ಳಿ ಬೊಗಳುತ್ತಾ ಇರೋದು ಕೇಳಿಸ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ಅಲ್ಲಿಗೆ ರಂಗನಾಥವ್ರು ಕೂಡ ಬರ್ತಾರೆ. ಅವರು ಶಾಂತಿನ ಕೇಳ್ತಾರೆ, ಏನೇ ಇದು ಅಂತ ಹೇಳ್ಬಿಟ್ಟು. ಆಗ ಶಾಂತಿ, ನಿಮ್ಮ ಮಗಂಗೆ ಹಾಗೇನೆ ನೀವು ತಂದಿರೋ ಸೊಸೆಗೆ ಮನೆ ಬಿಟ್ಟು ಹೋಗೋಕೆ ಹೇಳಿ, ಇಲ್ಲ ಅಂದರೆ ಇಲ್ಲೇನು ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇವ್ರ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಶಾಂತಿನ ಕೇಳಿದಾಗ, ಇವರಿಂದ ತಾನೇ ಶ್ರುತಿ ಹಾಗೆ ರವಿ ಮನೆ ಬಿಟ್ಟು ಹೋಗಿರೋದು. ರಂಗನಾಥ್ ಅವರು ಬೆರಳಿ ಗಾಯ ಆಯಿತು ಅಂತ ಹೇಳ್ಬಿಟ್ಟು ಕೈನೇ ಮುರ್ಕೊಳ್ಳೋದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತಾರೆ. ಆಗ ಶಾಂತಿ ಶಾಂತಿ ಸುಭಾಷಿತ ಕೇಳಿ ಕೇಳಿ ಮನೆಯೇ ಸರ್ವನಾಶ ಆಗೋಯ್ತು ಅಂತ ಹೇಳ್ತಾಳೆ. ಆಗ ರಂಗನಾಥ್ ತಲೆ ಹರಟೆ ಮಾತುಗಳನ್ನ ಕೇಳಿ ಕೇಳಿ ಮನೆ ಸರ್ವನಾಶ ಆಗೋಯ್ತು ಅಂತ ಹೇಳ್ತಾರೆ. ಬಂದಿದ್ಯಾ ನಿನಗೆ ಹಾಳಾದವಳೆ, ಏನು ಬಂದಿದೆ? ಒಬ್ಬ ಮಗ ಮನೆ ಬಿಟ್ಟು ಹೋಗಿರೋ ನೋವಲ್ಲೇ ಇನ್ನೂ ಇದ್ದೀವಿ, ಇನ್ನೂ ಒಬ್ಬ ಮಗನ ಮನೆ ಬಿಟ್ಟು ಕಳ್ಸಕ್ಕೆ ನೋಡ್ತಾ ಇದೀಯ, ಏನಾಗಿದೆ ನಿನ್ಗೆ ಹಾಳಾದವಳೆ ಅಂತ ಹೇಳ್ತಾರೆ. ಆಗ ಶಾಂತಿ ಶಾಂತಿ ರವಿ ಚಿನ್ನ ರೀ, ಅಪ್ಪಟ ಚಿನ್ನ, ಇವನಿರೋ ಜಾಗದಲ್ಲಿ ಪ್ರೀತಿ ಇರಲ್ಲ, ಶಾಂತಿ ಇರಲ್ಲ, ಸುಖ ಶಾಂತಿ ಏನೂ ಇರಲ್ಲ, ಮೊದಲು ಇವನ್ನ ಮನೆ ಬಿಟ್ಟು ಹೊರಗಡೆ ಕಳಿಸಿ. ಶಾಂತಿಗೆ ಸ್ವಲ್ಪ ಸುಮ್ಮನೆ ಇರು ನೀನು ಅಂತ ರಂಗನಾಥ್ ಅವ್ರು ಹೇಳ್ಬಿಟ್ಟು, ಸೂರ್ಯ ನಿನ್ನ ತಾಳ್ಮೆನ ಮೆಚ್ಕೊಂಡೆ, ಆದರೆ ನೀನು ಆ ಕೈ ಮಾಡಬಾರ್ದಿತ್ತಪ್ಪ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸೂರ್ಯ, ಅಷ್ಟೇ ತಾಳ್ಮೆ ಇದೆ ಅಪ್ಪ, ಆದರೆ ಸಿಂಹನ ಥರ ಕೋಪನ ಎಲ್ಲೂ ಬಿಟ್ಕೊಡಲ್ಲ ಅಂತ ಹೇಳ್ತಾನೆ. ಆಗ ಮನೋಜು, ಏ ಲೋ ಸಾಕು ಸುಮ್ಮನೆ ಇರೋ, ನಿನಗೆ ಹಳೆ ದ್ವೇಷ ಇತ್ತು ಅವ್ರ ಮೇಲೆ, ಅದೇ ದ್ವೇಷ ಇಟ್ಕೊಂಡು ನೀನು ಅವ್ರಿಗೆ ಹೊಡೆದಿದ್ದಲ್ವೇನೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸೂರ್ಯ, ಅವ್ರ ಮೇಲಿನ್ಗಿಂತ ನಿನ್ನ ಮೇಲೆ ಕೋಪ ಜಾಸ್ತಿ ಇದೆ, ಹಂಗಂತ ನೀನು ಡೈಲಿ ಎಲ್ಲಂದ್ರಲ್ಲಿ ಸಿಕ್ಕಿದ ಕಡೆ ಚಚ್ಚುತ್ತಾ ಇದ್ದೀನ ಹಾಕ್ಕೊಂಡು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ನೀ ಏ ಸೂರ್ಯ ಅಂತ ಹೇಳಕ್ಕೆ ಬರ್ತಾಳೆ. ಆಗ ರೋಹಿಣಿ ಅಂತ ಹೇಳ್ಬಿಟ್ಟು ಕಿರುತ್ತಾಳೆ. ನನ್ನ ಗಂಡನ ಬಗ್ಗೆ ಮಾತಾಡೋಕೆ ಬಂದರು ಅಂತ ಹೇಳಿದಾಗ ಅವರು ನಿನ್ನ ಗಂಡಂಗೆ ಹೊಡಿಯಲ್ಲ ಅಂತ ಹೇಳಿದ್ದು ಮೀನಾ ಹೇಳ್ತಾಳೆ. ಆಗ ಶಾಂತಿ, ನೀನೇನೆ ಅವಳ ಹತ್ರ ಕೂಗಾಡ್ತಾ ಇದೀಯಾ? ರವಿ ಮತ್ತು ಶ್ರುತಿನ ಕರ್ಕೊಂಬರಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ನಿನ್ನಿಂದ ಓಡೋದ್ರು ಅಂತ ಹೇಳ್ತಾಳೆ. ನನ್ನಿಂದ ಓಡೋದ್ರ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಹೌದು ಕಣೆ, ನಿನ್ನಿಂದಲೇ ನಿನ್ನ ಗಂಡ ಹೊಡೆದಿದ್ರಿಂದ ಅಂತ ಹೇಳ್ತಾಳೆ. ಮೀನಾ, ಅತ್ತೆ ಶ್ರುತಿ ರವಿನ ಮನೆ ಕರ್ಕೊಂಬಂದಿದ್ದೆ ನಾನು, ನಾನು ಯಾಕತ್ತೆ ಅವ್ರನ್ನ ಮನೆ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾಳೆ. ಅಂದರೆ ಏನು ಇವಾಗ ಶ್ರೀಮಂತಕ್ಕೆ ವೈಭೋಗ ಎಲ್ಲ ನಿನ್ನ ಕಣ್ಣು ಕುಗ್ತಿದೆ ಕಣೆ, ಅದಕ್ಕೆ ಹೀಗೆ ಮಾಡಿದೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಶಾಂತಿ ನಾನು ಮಾತಾಡ್ತಾ ಇದ್ದೀನಿ ತಾನೆ, ಮೇಲಿಟ್ಕೆ ಮನೆತನ ಎಲ್ಲ ಮಾತಾಡ್ದೋಳು ನೀನೆ, ಮನೆ ಬಿಟ್ಟು ಹೊರಟೋದು ಅಂತ ಕೂಗಾಡ್ತಿರೋಳು ನೀನೆ, ಮಗನ ಹೊರ್ಗಾಕಕ್ಕೆ ನೋಡ್ತಾ ಇದೆಯಲ್ಲೇ ಅಂತ ಹೇಳ್ತಾರೆ. ಆಗ ಇವನು ಹೋದರೆ ಸಂತೋಷನೂ ಉಳಿಯುತ್ತೆ ಇರುತ್ತೆ, ಒಂದಿಡೀ ಅಕ್ಕಿನೂ ಮಿಗುತ್ತೆ ಅಂತ ಹೇಳ್ತಾಳೆ. ಮರ್ಯಾದೆಯಾಗಿ ಮನೆ ಬಿಟ್ಟು ಹೋಗಕ್ಕೆ ಹೇಳಿ, ಅಂದರೆ ಈ ಮನೆಯಲ್ಲಿ ನಾನಿರಲ್ಲ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಮನೆಯವರೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಹಾಗೆ ರಂಗನಾಥ್ ಕೂಡ ತುಂಬ ಶಾಕಿಂದ ನೋಡ್ತಾ ಇರ್ತಾರೆ. ಮನೆಯಲ್ಲಿ ನಾನಿರಬೇಕು, ಇಲ್ಲ ಅವನಿರಬೇಕು ಅಂತ ಹೇಳ್ತಾಳೆ. ಸೂರ್ಯ, ಇದನ್ನು ತುಂಬ ಯೋಚನೆ ಮಾಡಬೇಕು. ಸಕ್ಕರೆ, ನೀನು ಹೊರಗಡೆ ಹೋಗೋಕ್ಕೆ ಉಳ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡ್ಕೊಂಡಿದ್ಯಾ, ಇಲ್ಲ ಅದು ನಾನೇ ಮಾಡ್ಕೊಡ್ಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಕೇಳಿಸ್ಕೊಂಡಂಥ ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ಏನು ಮಗನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಶಾಕಲ್ಲಿ ನೋಡ್ತಾ ಇದೀಯ ಸಕ್ಕರೆ ಅಂತನಲ್ಲ. ಮೀನಾ, ಹೋಗ್ಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊ, ಹೋಗೋಣ. ಹಾಗೆಯೇ ಅಪ್ಪಂದು ಬ್ಯಾಗ್ ಪ್ಯಾಕ್ ಮಾಡ್ಕೊ, ಅವನು ಜೊತೆನಲ್ಲಿ ಕರ್ಕೊಂಡು ಹೋಗೋಣ ಸೂರ್ಯ ಹೇಳ್ತಾನೆ. ಆವಾಗ ರಂಗನಾಥ್ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಇವ್ರ್ಯಾಕೆ ನಿನ್ನ ಜೊತೆ ಬರಬೇಕು ಅಂತ ಹೇಳಿದಾಗ, ನಿಮ್ಮಪ್ಪ ನಿನಗೆ ಕೊಟ್ಟಿರೋ ಮನೆ ನಿನ್ನ ಸ್ವತ್ತು, ಹಾಗೆ ನಮ್ಮಪ್ಪ ನನ್ನ ಸ್ವತ್ತು, ಹಾಗಾಗಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ನನ್ನ ಜೊತೆ ಬಾ, ನಿನ್ನ ರಾಜನ ಥರ ನೋಡ್ಕೊತೀನಿ ನಾನು ತಾನೆ. ಆಗ ರಂಗನಾಥ್ ಅವರು, ಸರಿ ಕಂದ, ನೀನು ಹೇಳ್ದಂಗೆ ಆಗಲಿ, ನಾನು ನಿನ್ನ ಜೊತೆ ಬರಲಿಕ್ಕೆ ನನಗೆ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ರಂಗನಾಥ್ ಅವ್ರನ್ನ ಶಾಂತಿ ತಡೆದ್ಬಿಟ್ಟು ನೀವೆಲ್ಲೂ ಹೋಗೋ ಹಾಗಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಇದೇ ನರಕದಲ್ಲಿ ಬಿದ್ದು ಒದ್ದಾಡು ಅಂತ ಹೇಳ್ತೀಯ ಅಂತ ಹೇಳ್ತಾರೆ. ನಿಮಗೆ ನರಕ ಏನ್ರಿ ಅಂತ ಕೇಳ್ತಾಳೆ. ಹೌದು, ಈ ಮನೆ ನರಕನೇ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನೆಮ್ಮದಿ ಬೇಕು, ಮಗನ್ನ ಮನೆ ಬಿಟ್ಟು ಕಳಿಸ್ತಾ ಇದೆಯಾ? ಏನು ನೆಮ್ಮದಿ ಬೇಕು, ಮಗನಿಂದ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಮನೋಜು, ಅಪ್ಪೋ ಇದು ಯಾವ ಸೀಮೆ ನ್ಯಾಯನಪ್ಪೋ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರಂಗನಾಥ್ ಅವರು, ನ್ಯಾಯ ಅನ್ನೋ ಅಲ್ಲಪ್ಪ, ಇದು ಸೀಮೆ ಬದನೆಕಾಯಿ ನ್ಯಾಯ ಅಂತ. ಹಾಗೆ ಎರಡು ಕೋಟ್ ಇಟ್ಕೊಂಡಿರೋನಿಗೆ ತಲೆ ಮೇಲೆ ಅರ್ಥ ಆಗಲ್ಲ ಬಿಡು ಅಂತ ಹೇಳ್ತಾರೆ. ಶಾಂತಿ, ನೀವು ಮನೆ ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಇವಾಗ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ನಾನು ಸೂರ್ಯನ ಪರವಾಗೇ ಇರೋದು, ನಾನು ಸೂರ್ಯನ ಜೊತೆನೇ ಇರೋದು ಅಂತ ಹೇಳ್ತಾರೆ. ಸೂರ್ಯನ ಜೊತೆ ಹೋಗ್ಬಾರ್ದು ಅಂತ ಇದ್ದರೆ ಸೂರ್ಯ ನಮ್ಮ ಜೊತೆನೇ ಇರಬೇಕು ಅಂತ ಹೇಳ್ತಾರೆ. ಆಗ ಶಾಂತಿ, ಆಯಿತು ಅವರು ಇಲ್ಲೇ ಇರಲಿ, ಆದರೆ ಇಷ್ಟೆಲ್ಲ ಆಟ ಆಡಿಸ್ತಿದ್ದೀರಲ್ವ, ನನಗೆ ಗೊತ್ತು ನಿಮ್ಗಳ್ನ ಹೇಗೆ ಆಟ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ರಂಗನಾಥ್ ಅವರು, ಸೂರ್ಯ ಮೀನಾ ಒಳಗಡೆ ಹೋಗಿ ಅಂತ ಹೇಳಿದಾಗ ಮೀನಾ, ರೀ ಒಂದು ನಿಮಿಷ, ಅತ್ತೆ ನಿಮ್ಗಷ್ಟು ಬೇಜಾರಾಗೋ ರೀತಿ ಮಾತಾಡಿದ್ರು ಇಲ್ಲೇ ಇರಬೇಕು ಅನ್ನೋದು ಯಾವ ರೀತಿ ಹಠ ರೀ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ, ಅಂತಂದಮೇಲೆ ಬ್ಯಾಡ್ ಸ್ಟೂಡೆಂಟ್ಸು ಇರ್ತಾರೆ, ಗುಡ್ ಸ್ಟೂಡೆಂಟ್ಸು ಇರ್ತಾರೆ, ಅದರಲ್ಲಿ ನಾನೊಬ್ಬ ಬ್ಯಾಡ್ ಸ್ಟೂಡೆಂಟ್ಸ್ ಅಷ್ಟೇ. ಆದರೆ ಅವರೇನೇ ನನಗೆ ಅವಮಾನ ಮಾಡಿದ್ರು, ಅವರೇನೇ ನನ್ನನ್ನು ಮಗ ಅಲ್ಲ ಅಂತ ಹೇಳಿದ್ರು, ನಾನು ಅವರನ್ನು ಅಮ್ಮ ಅಲ್ಲ ಅಂತ ಯಾವತ್ತೂ ಹೇಳಲ್ಲ. ಸೂರ್ಯ ಹಾಗೇನೆ ಅವನ ಹೆಂಡ್ತಿ ನೋಡ್ಕೊತಾನೆ, ರವಿ ಅವನ ಹೆಂಡ್ತಿ ನೋಡ್ಕೊತಾನೆ. ಈ ಇಬ್ಬರು ಗಂಡ ಹೆಂಡ್ತಿ ವಯಸ್ಸಾದವ್ರನ್ನ ಯಾರೇ ನೋಡ್ಕೊತಾರೆ. ಹಾಗಾಗಿ ಯಾರೇನೇ ಅವಮಾನ ಮಾಡಿದ್ರು ನಾನು ಈ ಮನೆ ಬಿಟ್ಟು ಎಲ್ಲಿಗೂ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅದನ್ನು ಕೇಳಿದಂಥ ರಂಗನಾಥ್ ಅವ್ರಿಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಸೂರ್ಯ ರಂಗನಾಥ್ ಅವ್ರ ಹತ್ರ ಬಂದ್ಬಿಟ್ಟು ಅವರನ್ನು ತಪ್ಕೊಂಡ್ಬಿಟ್ಟು, ಅಪ್ಪ ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಪ್ಪ, ಆಗ ಒಂದು ವೇಳೆ ಏನಾದ್ರು ಹೋಗ್ಬೇಕು ಅಂತಂದರೆ ರವಿ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳಕ್ಕೆ ರೆಡಿ ಆದ ಅಂತ ನನಗನ್ಸಿದ್ರೆ ಅವತ್ತು ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.